ನಾನು ಅವಾಗ ಅವಾಗ ಹೇಳ್ತಿರ್ತೀನಿ, ಕನ್ನಡ ಅಂದ್ರ ನನಗನ್ಸಿದ ಮಟ್ಟಿಗೆ ಕನ್ನಡದ ಬಗ್ಗೆ ಅತಿ ಹೆಚ್ಚು ಸ್ವಾಭಿಮಾನ ಹೊಂದಿದ್ದು, ಕನ್ನಡದ ಬಗ್ಗೆ ಅತಿ ಹೆಚ್ಚು ವಿಶ್ವಾಸವನ್ನು ಹೊಂದಿದ್ದು, ಕನ್ನಡದ ಆಡಳಿತ ಭಾಷೆಯನ್ನಾಗಿ ಮಾಡ್ಬೇಕಂತ ಆದೇಶ ಮಾಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಮಾತನ್ನ ನಾವಿಲ್ಲಿ ಹೇಳ್ಬೇಕಾಗತ್ತೆ ಬಂಧುಗಳೇ. ನಾನು ಅದಕ್ಕೆ ಅವ್ರಿಗೆ ಹೇಳ್ತಾ ಇರ್ತೀನಿ, ಇವತ್ತು ರಾಯಚೂರಿಂದ ಒಂದು ಹೆಸರು ಬದಲಾವಣೆ ಮಾಡ್ಬೇಕು. ಯಾಕೆ ಗೊತ್ತಾ? ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸೈನು ಕನ್ನಡದಾಗ ಐತಿ, ಸೈನು ಕನ್ನಡದೊಳಗೆ ಇದೆ. ಮತ್ತೆ ಆದೇಶ ಮಾಡಿದ್ದಾರೆ ಎಲ್ಲ I A S ಆಫೀಸರ್ಸ್ಗಳಿಗೆ, ಎಲ್ಲ ಅಧಿಕಾರಿಗಳಿಗೆ, ಕನ್ನಡದೊಳಗಿನ ನೀವು ನಿಮ್ಮ ಕಡತವನ್ನು ಬರಿಬೇಕು, ನಿಮ್ಮ ಆದೇಶಗಳಾಗಬೇಕು ಅಂತ ಆದೇಶ ಯಾರಾದ್ರೂ ಮಾಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಮಾತನ್ನ ಇಲ್ಲಿ ಹೇಳ್ಬೇಕಾಗತ್ತೆ. ಅದಕ್ಕೆ ರಾಯಚೂರಿನಿಂದ ಒಂದು ಹೊಸ ಹೆಸರು ಇಡಬೇಕು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ. ಏನಂದ್ರ ಕನ್ನಡ ರಾಮಯ್ಯ ಅಂತಂತಂದು. ಅದು ಅರ್ಥ ಇದೆ. ಕನ್ನಡದ ಬಗ್ಗೆ ವಿಶೇಷ ಕಾಳಜಿ. ನೋಡಿ, ಐವತ್ತು ವರ್ಷ ಆದ್ಮೇಲೆ ಹಿಂದಿನವ್ರು ಯಾರು ಈ ವಿಚಾರವನ್ನು ಮಾಡಲಿಲ್ಲ. ನನಗೊಂದು ಹೇಳಿದ್ರು, ಒಂದು ವರ್ಷದೊಳಗ ಕೊನೆಯ ದಿವಸ ನವೆಂಬರ್, ಮುಂದಿನ ನವೆಂಬರ್ ಒಂದನೇ ತಾರೀಕಿಗೆ ಭುವನೇಶ್ವರಿ ಪ್ರತಿಮೆ ನಿರ್ಮಾಣ ಆಗ್ಬೇಕು, ಅದು ವಿಧಾನಸೌಧದ ಮುಂದೆ ಪ್ರತಿಷ್ಠಾಪನೆ ಆಗ್ಬೇಕನ್ನೋ ಮಾತನ್ನ ಯಾರು ಮಾಡಿದ್ರು? ಯಾರ್ದಿದೆ ಇತಿಹಾಸ ನೋಡ್ರಿ ನೀವು. ಮತ್ತೆ ನನಗನ್ಸಿದ ಮಟ್ಟಿಗೆ ನಮ್ಮ ರಾಜಕಾರಣಿಗಳೊಳಗ ಸಂಧಿ ಬಗ್ಗೆ, ವ್ಯಂಜನದ ಬಗ್ಗೆ, ಕನ್ನಡದ ಏನಾದ್ರೂ ಇತಿಹಾಸ ಹೇಳ್ತಾರಂದ್ರೆ ಅದು ಸಿದ್ದರಾಮಯ್ಯ ಸಾಹೇಬ್ರು ಒಬ್ರೆ. ನಾವೆಲ್ಲರೂ ದ-, ಡಕ್ಕಣಕತ್ತಿದೀವಿ ಅವತ್ತ ಸಂಧಿ ಬಗ್ಗೆ ಕೇಳೋ ಹೊತ್ನ್ಯಾಗ. ವಿಧಾನಸೌಧದಾಗ ಚರ್ಚೆ ಆಯ್ತು, ಸಂಧಿ ಬಗ್ಗೆ ಮಾತಾಡಕ್ ಚಾಲು ಮಾಡಿದ್ರು. ಯಾರು ಕನ್ನಡದ ಬಗ್ಗೆ ಮಾತಾಡಿದ್ರೆ ಅವ್ರಿಗೆಲ್ಲರಿಗೂ ಕ್ವಶನ್ ಕೇಳಿದ್ರೆ ಎಲ್ಲರೂ ಸೈಡ್ಗೆ ಹೋಗಕತ್ತಿದ್ವಿ. ಅದಕ್ಕೆ ಹೇಳೋದು ಸಿದ್ದರಾಮಯ್ಯ ಸಾಹೇಬರಿಗೆ ಕನ್ನಡ ರಾಮಯ್ಯ ಅಂತ ಹೆಸರಿಡಬೇಕು ಅಂತ.